ಹೊಸದಾಗಿ ಕೋಳಿ ಶೆಡ್ ನಿರ್ಮಿಸಲು ಸಾವಿರಾರು ರೂಪಾಯಿ ಬಂಡವಾಳ ಹಾಕಿ ತಂದಿದ್ದ ಕಬ್ಬಿಣದ ಪೈಪ್ಗಳನ್ನು ಮತ್ತು ಬೆಳೆಗಳಿಗೆ ನೀರು ಹಾಯಿಸಲು ತಂದಿದ್ದ ಪೈಪ್ಗಳನ್ನು ಕಳ್ಳರು ಕದ್ದು ಒಯ್ದಿರುವ ಘಟನೆ ತಡವಾಗಿ ಬಳಕೆಗೆ ಬಂದಿದೆ ಹೌದು ಚಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ಗೋಮಾಳದ ಸಮೀಪ ಪತ್ರಕರ್ತರಾದ ಈಶ್ವರಪ್ಪ ತಮ್ಮ ಜಮೀನಿನಲ್ಲಿ ಹೊಸದಾಗಿ ಕೋಳಿ ಶೆಡ್ ನಿರ್ಮಿಸಲು ತಂದಿದ್ದ ಕಬ್ಬಿಣದ ಪೈಪ್ಗಳು ಇನ್ನಿತರೆ ಅಗತ್ಯ ವಸ್ತುಗಳನ್ನು ತೆಗೆದುಕೊಂಡು ಬಂದು ಕೋಳಿ ಶೆಡ್ ನಿರ್ಮಿಸುತ್ತಿದ್ದು ಅದನ್ನು ಗಮನಿಸಿದ ಕಳ್ಳರು ರಾತ್ರಿ ಸಮಯದಲ್ಲಿ ಜಮೀನಿಗೆ ಹೋಗಿ ಹನ್ನೆರಡು ಇಂಚು ಉದ್ದದ ಮೂರು ಪೈಪು ಅಗಲ ಇರುವ ಆರು ಪೈಪ್ಗಳು ಹಾಗೂ ನೀರಾವರಿ ಜಮೀನಿನಲ್ಲಿ ಬೆಳಗ್ಗೆ ನೀರು ಹಾಯಿಸಲು ಇದ್ದ ಇಪ್ಪತ್ತು ಇಂಚು ಉದ್ದದ ಎಂಟು ಪೈಪ್ಗಳನ್ನ ಕದ್ದುಕೊಂಡು ಹೋಗಿದ್ದಾರೆ ಎಂದಿನಂತೆ ಕೋಳಿ ಶೆಡ್ ನಿರ್ಮಿಸುವ ಕೆಲಸವನ್ನ ಮಾಡಲು ಈಶ್ವರಪ್ಪ ತನ್ನ ಜಮೀನಿಗೆ ಕೂಲಿ ಕಾರ್ಮಿಕರನ್ನ ಒಯ್ದಾಗ ಕಬ್ಬಿಣದ ಪೈಪ್ಗಳು ಬೆಳೆಗಳಿಗೆ ನೀರು ಹಾಯಿಸಲು ಇದ್ದ ಪೈಪ್ಗಳು ಕಾಣದೇ ಇರುವುದರಿಂದ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ ಘಟನಾ ಸ್ಥಳಕ್ಕೆ ಚಳಕೆರೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ